ಬಂಧಿಸು ನಿನ್ನ ತೋಳಲಿ ಮಂಜಾಗಿ ಕರಗುವೆನು, ಕಡಲಿಗೆ ನಾ ಹರಿಯುವ ನದಿಯಾಗುವೆನು. ಕಾಲ್ಗೆಜ್ಜೆಯ ಸದ್ದು ಬಂಧಿಸು ನಿನ್ನ ತೋಳಲಿ ಮಂಜಾಗಿ ಕರಗುವೆನು.
ವಾಹ್, ಮನಾಲಿನಲ್ಲಿ ಗಾಡ್, ಸುಮ್ಮನೆ ಒಂದು 100 ಮೀಟರ್ ನಡ್ಕೊಂಡ್ ಬಂದ್ವಿ ಅಷ್ಟೇ, ಕೈಯೆಲ್ಲ ಹಂಗೆ ಫ್ರೀಸ್ ಆಗ್ಬಿಟ್ಟಿದೆ. ಅಂಡ್ ಇದೇನು ಸರಿ ಸೀಸನ್ ಇದು, ನಾನು ಈ ಲೆವೆಲ್ಗೆ ಇರುತ್ತೆ ಅಂತ ಅನ್ಕೋತಾ ಇರಲಿಲ್ಲ. ನೋಡಿ ವೆಹಿಕಲ್ ಮೇಲೆಲ್ಲ ಈಗ ಮೇಲ್ಗಡೆ ಹೋಗ್ಬೇಕು, ರೊಮ್ಯಾಂಟಿಕ್ ಸಾಂಗ್ ಮಾಡಕ್ ಮೇಲ್ಗಡೆ ಹೋಗ್ತಾ ಇದೀವಿ. ಅದೇ ಹೇಳ್ತಾ ಇದ್ದೆ ಯಾವಾಗಲೂ, ಯಾವಾಗಲೂ ರೊಮ್ಯಾಂಟಿಕ್ ಸಾಂಗ್ ಮಾಡೋದು ರೊಮ್ಯಾಂಟಿಕ್ ಆಗಿರಲ್ಲ ಅಂತ. ಎಲ್ಲಾ ಕಡೆ ಸ್ನೋ ಬೀಳ್ತಾ ಇದೆ. ಸ್ನೋ ಜಿಪ್ಸಿನಲ್ಲಿ ಹೋಗ್ತಾ ಇದೀವಿ ಫೋರ್ ವೀಲರ್ ಅಲ್ಲಿ, because skid ಆಗ್ಬಾರ್ದು ಗಾಡಿ ಅಂತ. ಆಲ್ರೆಡಿ ಒಂದ್ 2-3 ಗಾಡಿ ಸ್ಕಿಡ್ ಆಗಿದೆ ಅಂತ ಮೇಲ್ಗಡೆ. ಬಟ್ ಏನು ಆಗದೆ ಇರ್ಲಿ ಅಂತ ನೇಚರ್ ಬೇಡ್ಕೊಳ್ಳೋಣ. ನಿನ್ನೆ ಈ ಜಾಗದಲ್ಲಿ ಶೂಟಿಂಗ್ ಮಾಡಿದ್ವಿ, ಏನೂ ಇರಲಿಲ್ಲ. ಇವತ್ತು ನೋಡಿದ್ರೆ ಏನ್ ಎಲ್ಲಿ ನೋಡಿದ್ರು ಕುಡಿ. ಆಗಮಯ ಈ ಲೋಕವೆಲ್ಲ. ಏಕ್ ಮಿನಿಟ್ ರುಕೋ ಭಯ್ಯ. ಸ್ವಿಟ್ಜರ್ಲೆಂಡ್ ಅಲ್ಲ, ಯಾವುದೋ ದೇಶ ಅಲ್ಲ, ಮನಾಲಿ. ನಾವು ಬಂದಿರೋದು ಪರ್ಫೆಕ್ಟ್ ಸೀಸನ್ ಶೂಟಿಂಗ್ಗೆ. Matney ಸಿನಿಮಾದ ಒಂದು ಸಾಂಗ್ ಶೂಟ್ ಮಾಡ್ತಾ ಇದೀವಿ ನಾನು ಮತ್ತು ಅದಿತಿ ಪ್ರಭುದೇವ. ನಾನು ನಿಮ್ಗೆ ಇದನ್ನ ತೋರಿಸ್ಬೇಕು ಅಂತ ಆ್ಯಕ್ಚುಲಿ ವಿಡಿಯೋ ಮಾಡಿದ್ದು. Just wow, oh my god, ನೋಡ್ರಿ ಇದು ಸ್ವರ್ಗ. ವಾ ಯಪ್ಪ, ನಿಜವಾಗ್ಲೂ ಲೈಫಲ್ಲಿ ಇವತ್ತು ಫಸ್ಟ್ ಟೈಮ್ ನಾನು ಕಳೆದೋಗಿದ್ದು. ಓ ಓ ಓ ಓ ಓ, ನಾನೇ ಹಿಡಿದ್ಬಿಟ್ಟೆ, ತಡೆಯೋಕ್ಕಾಗಲಿಲ್ಲ ನನ್ನ ಖುಷಿನ. Beauty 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 beauty. ನೋಡಿ ಲಜ್ಜಾ ಯಾರೋ ಕುದುರೆ ಹಿಡ್ಕೊಂಡ್ ಬರ್ತಾ ಇದಾರೆ, ಎಷ್ಟು ಚೆನ್ನಾಗಿ ಕಾಣ್ತಾರೆ. ಆ ಕಡೆ ಪ್ಯಾನ್ ಮಾಡಿ ಹಂಗೆ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣ್ತಾ ಇದಾರೆ. Oh my god, crazy crazy crazy. ನೋಡಿ, ರೊಮ್ಯಾಂಟಿಕ್ ಸಾಂಗ್. ಈ ಸಮಯ ಶೃಂಗಾರಮಯ. ಅದ್ಭುತವಾದ ಜಾಗ, ಬಹಳ ಬ್ಯೂಟಿಫುಲ್ ಆಗಿದೆ. Matney ಶೂಟಿಂಗು ಮುಗಿಸಿ ನಾಳೆ ಬೆಂಗಳೂರು ಕಡೆ ಪ್ರಯಾಣ. ಬೆಳಗ್ಗೆಯಿಂದ ಹಿಮ ಸುರಿತಾನೆ ಇತ್ತು, ಬಟ್ ಇವಾಗ ಕಾಮಾಗಿದೆ. ಎಷ್ಟು ನೋಡಿದ್ರೂ ಸಾಲದು, ಎಷ್ಟು ಇದ್ರೂ ಸಾಲದು, ಮುಗಿಯೋದೇ ಇಲ್ಲ ಈ ಹಾದಿ. ಬ್ಯೂಟಿಫುಲ್ ಆಗಿದೆ.